ಹಾಯ್, ಹಲೋ, ನಮಸ್ಕಾರ. Welcome to tv19 Kannada. ನಾನು ಪವಿತ್ರ. ಸೊ ಏಪ್ರಿಲ್ 18ನೇ ತಾರೀಕು ರಿಲೀಸ್ ಆಗ್ತಾ ಇರುವಂತಹ ಖದೀಮ ಚಿತ್ರದ ಟೀಮ್ ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ. ಎಲ್ಲರೂ ಖದೀಮ್ರೆ. ಸೊ ಖದೀಮರನ್ನ ಹಿಡಿದಾಕಿರುವಂತಹ ಡಿಒಪಿನೂ ನಮ್ಮ ಜೊತೆಗಿದ್ದಾರೆ. ಫಸ್ಟಿಗೆ ಅವ್ರನ್ನ welcome ಮಾಡ್ಕೊಂಡ್ಬಿಡ್ತೀನಿ, ಹಾಗೆ ಸಿನಿಮಾ ಬಗ್ಗೆ ಮಾತನಾಡ್ತಾ ಹೋಗ್ತೀನಿ. ಸೊ ಚಿಕ್ಕ ಖದೀಮ ಅಂತ ಅನ್ಸುತ್ತೆ ಕೃಷ್ಣ, ನಮಸ್ತೆ, welcome to my show.
ನಮಸ್ತೆ ಮೇಡಮ್. ನಮಸ್ತೆ.
So ಹಾಗೆ ಸಿನಿಮಾದ ಡಿಒಪಿ ನಾಗಾರ್ಜುನ್ ಸರ್ ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ, welcome to my show. So ಹಾಗೆ ಶ್ರೀನಿಧಿ ಅವರು ನಮ್ಮ ಜೊತೆ ಇದ್ದಾರೆ, ನಮಸ್ತೆ. ಅವರೇ ಹೇಳ್ಕೊಂಡಿದ್ದು ಕಳ್ ಕದೀಮರು ಚಿಕ್ಕ ಕದೀಮರು ಅಂತ. ಸೊ ನಿಮ್ಗೂ ಕೂಡ welcome. ಹಾಗೆ ಶಶಾಂಕ್ ನಾಗಾರ್ಜುನ್,
ಕುಶಾಲ್ ನಾರಾಯಣ್.
ಯಾಕೆ ಅಂತಂದ್ರೆ ಅವ್ರ ಹೆಸರು ತುಂಬಾ ಪರ್ಟಿಕ್ಯುಲರ್ ಇದ್ರು. ಸೊ ನೀವೇ ಒಂದ್ಸರಿ ನೀಟಾಗಿ ಹೇಳ್ಬಿಡಿ ನಿಮ್ಮ ಹೆಸರು
ನನ್ನ ಹೆಸರು ಕುಶಾಲ್ ನಾರಾಯಣ್ ಅಂತ.
ಹೇಳಿ, ಪೂರ್ತಿ ನಿಮ್ ಬಗ್ಗೆ ಹೇಳ್ಕೊಳ್ಳಿ ಒಂಚೂರು. ಈ ತರ ಹಾ ಖಂಡಿತ.
ಕಂಟಿನ್ಯೂ ಮಾಡಲ? ಹಾಯ್, ನಮಸ್ಕಾರ. ನನ್ನ ಹೆಸರು ಕುಶಾಲ್ ನಾರಾಯಣ್ ಅಂತ. ಕದೀಮ ಚಿತ್ರದಲ್ಲಿ ನಾನೊಂದು ಪಾತ್ರ ಮಾಡಿದ್ದೀನಿ. ಆ ಪಾತ್ರದ ಹೆಸರು ಇವಾಗಲೇ ಹೇಳೋಕ್ಕಿಂತ ನೀವು ಥಿಯೇಟರ್ ಬಂದು ನೋಡಿದ್ರೆ ಇನ್ನೂ ಮಜಾ ಇರುತ್ತೆ. ಸೊ ಇದರಲ್ಲಿ ಪಾತ್ರ ಹೆಸರು ಹೇಳೋದಕ್ಕಿಂತ ನಾನು ಕ್ಯಾರೆಕ್ಟರ್ ಹೇಳ್ಬೋದು. ನಾನೊಬ್ಬ ಮುಸ್ಲಿಮ್ಸ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ಸೊ ಇದರಲ್ಲಿ ಇನ್ನೂ ತುಂಬ ತುಂಬ ವಿಷಯಗಳಿದೆ. ಟೀಮ್ ಜೊತೆ ಸೇರ್ಕೊಂಡು ಇನ್ನೂ ನಿಮ್ಮ ಜೊತೆ ಮಾತಾಡ್ಕೊಂಡು ಬರ್ತೀನಿ.
ಹೆಂಗೆ ಕದೀಮನ್ ಹಿಡ್ದಾಕಿದ್ ನಾನು ಸುಮ್ಮನೆ ಹೆಸರೇ ಅಂದಿದ್ದು ಎಲ್ಲ
ಹೌದು, ಖಂಡಿತ.
ಕತೆನೇ ಹೇಳೋದು.
ಕತೆನೆ.
ಕಥೆನೇ ಹೇಳ್ಬಿಟ್ರು.
ಎಸ್ ಹೇಳಿ, ಕದೀಮಾ ಸಿನಿಮಾದ ಬಗ್ಗೆ ನೀವೇನ್ ಹೇಳ್ತೀರಾ, ನಿಮ್ ಪಾತ್ರದ ಬಗ್ಗೆ ಹೇಳಿ.
ನನ್ನ ಹೆಸರು ಕೃಷ್ಣ. ಕದೀಮ ಚಿತ್ರದಲ್ಲಿ ನಾನು ಒಂದು ಕಳ್ಳನ್ ಕ್ಯಾರೆಕ್ಟರ್ ಮಾಡಿದ್ದೀನಿ.
ಕಳ್ಳ ಕೃಷ್ಣ,
ಹೌದು, ಕಳ್ಳ ಕೃಷ್ಣ ಅಂತ ಹೇಳ್ಬೋದು. ಹೀರೋ ಜೊತೆಲಿ 4 ಜನ ಫ್ರೆಂಡ್ಸ್ ಇರ್ತಾರೆ. ಸೊ ಅದ್ರಲ್ಲಿ ನಂದೊಂದು ಕ್ಯಾರೆಕ್ಟರ್ ಪಟ್ಲ ಅಂತ.
ಪಟ್ಲ.
ಹೌದು.
ಓಕೆ ಸರ್, ಎಷ್ಟು ಜನ ಕದೀಮರು ಹಿಡ್ದಾಕಿದ್ದೀರಾ ನೀವು?
ಆ್ಯಕ್ಚುಲಿ ಇವ್ರು ಹೇಳ್ದಂಗೆ ಇವರೆಲ್ಲರೂ ಒರಿಜಿನಲ್ ಕಳ್ಳರಲ್ಲ, ಕಳ್ಳರ ಕ್ಯಾರೆಕ್ಟರ್ಗಳಲ್ಲ.
ಓಕೆ ಹಾ
ಅದು ಸಮಯ ಸಂದರ್ಭದಲ್ಲಿ ಯಾವುದೋ ಸಣ್ಣ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಇದಕ್ಕೋಸ್ಕರ ಸಣ್ಣ ಸಣ್ಣ ಕಳ್ತನಗಳು ಮಾಡೋದು, ಆ ಥರದ್ದು ಒಂದು ಹಾಬಿ ಥರ ಮಾಡ್ಕೊಂಡಿರ್ತಾರೆ ಅಷ್ಟೇ ಬಿಟ್ಟರೆ ಅದೇ ಜೀವನವಾಗಿ ಏನು ನಡ್ಸ್ಕೊಂಡು ಹೋಗಲ್ಲ.
ಓಕೆ ಹ್ಮ್
ಆ ಥರ ಕ್ಯಾರೆಕ್ಟರ್ಗಳಿರುತ್ತೆ ಇವ್ರದ್ದು.
ಹ್ಮ್
ಇವ್ರ ಜೊತೆ ಇನ್ನೊಬ್ಬರು ಅರಸು ಅಂತಿದ್ದಾರೆ, ಅವ್ರು 4 ಜನ ಹೀರೋಗೆ ಫ್ರೆಂಡ್ಸ್ ಆಗಿರ್ತಾರೆ.
ಹ್ಮ್
ಸೊ ಇವ್ರೇನೇನು ಆ್ಯಕ್ಟಿವಿಟೀಸ್ ಮಾಡ್ತಿರ್ತಾರೆ, ಇದೆಲ್ಲ ನಡೆಯುವಂಥ ಸ್ಥಳ ಬಂದು KR market.
ಹ್ಮ್
KR market ಅಂತಂದರೆ ನಮ್ಮ ಮೈಸೂರು ಮಹಾರಾಜರ ಹೆಸರಿರ್ತಕ್ಕಂಥ ಒಂದು ಮಾರ್ಕೆಟು.
ಹ್ಮ್
ಸೊ ಅದಕ್ಕೆ ಒಂದು ಚರಿತ್ರೆ ಇದೆ, ಇತಿಹಾಸ ಇದೆ, ವಂಡರ್ಫುಲ್ ಸ್ಥಳ ಅದು ಆ್ಯಕ್ಚುಲಿ. ಅಲ್ಲಿ ಹಲವಾರು ವ್ಯಾಪಾರಸ್ಥರು ಅವ್ರ ಜೀವನ ಕಟ್ಕೊಂಡಿರ್ತಾರೆ. ಅಂಥ ಒಂದು ಸ್ಥಳದಲ್ಲಿ ಆ ವ್ಯಾಪಾರಸ್ಥರಿಗೆ ಏನೋ ಒಂದು ಅನ್ಯಾಯ ನಡೀತಾ ಇರುತ್ತೆ. ಆ ಅನ್ಯಾಯದಲ್ಲಿ ಇವ್ರುಗಳು ಗೊತ್ತಿಲ್ಲದೆ ಭಾಗಿಯಾಗಿರ್ತಾರೆ.
ಓಕೆ
ಸೊ ನಾಯಕ ನಟನಿಗೆ ಒಂದು ಫೈನ್ ಡೇ ರಿಯಲೈಸ್ ಆಗುತ್ತೆ, ಯಾವ ರೀತಿ ಯಾರಿಂದ ಅನ್ಯಾಯ ಆಗ್ತಿದೆ ಅಂತ ಅಂದ್ಬಿಟ್ಟು.
ಹ್ಮ್
ಅದೊಂದು ದೊಡ್ಡ ಹಗರಣನೇ ನಡೀತಾ ಇರುತ್ತೆ, ಅವ್ರ ಜೀವನಗಳೇ ಹಾಳಾಗೋ ಥರದ್ದು ಒಂದು ಹಗರಣ ನಡೀತಾ ಇರುತ್ತೆ.
ಹ್ಮ್
ರಿಯಲೈಸ್ ಆದ ನಂತರದಲ್ಲಿ ಅದನ್ನು ಭೇದಿಸ್ತಾ ಹೋಗುವಂಥದ್ದೇ ಒಂದು ಮೂಲ ಕತೆ.
ಓಕೆ ಎಸ್ ಶ್ರೀನಿಧಿ, ನೀವೇನು ಹೇಳ್ತೀರಿ ಖದೀಮರ ಬಗ್ಗೆ ಅಥವಾ ನಿಮ್ಮ ಖದೀಮ ಟೀಮ್ ಬಗ್ಗೆ?
ಕದೀಮ ಚಿತ್ರ. ಕದೀಮ ಜೊತೆ ನಾನು ಒಬ್ಬ ಕದೀಮ. ಸೊ ಅದೇ ಎಲ್ಲರೂ ಫುಲ್ ದೊಡ್ಡ ಕದೀಮ್ರು. ಅಂದ್ರೆ ಕದೀಮ ಅನ್ನೋದೇ ಕಳ್ತನನ ಹಾಬಿ ಆಗಿ ತಗೊಂಡಿರೋದು ಸರ್ ಹೇಳ್ದಂಗೆ.
ಹ್ಮ್
ಸೊ ಮೇಜರ್ ಪ್ರೊಫೆಷನ್ ಏನಲ್ಲ, ಮೇಜರ್ ಏನು ಏನ್ ಮಾಡ್ಬೇಕು ಅಂತ ಗೊತ್ತಿರಲ್ಲ, ಸೊ ಕಳ್ತನ ಮಾಡ್ತಿರ್ತೀವಿ.
ಹ್ಮ್
ಸೊ ನಾನು ಅದ್ರಲ್ಲಿ ಏನು ಅಂದ್ರೆ, ಅವರೆಲ್ಲ ಕಳ್ತನ ಮಾಡ್ತಿದ್ರೆ ನಾವು ಕಳ್ತನ ಮಾಡಬೇಡಿ ಅಂತ ನಾನು ಹೇಳೋದು ಅಲ್ಲಿ ಹೋಗಿ. ಅವ್ರ ಕಾನ್ಶಿಯಸ್ ತರ ನನ್ನ character, as a friend I am their conscious.
ಹಾ ಹಾ okay hmm ಹ್ಮ್
ಕಳ್ತನ ಮಾಡಬೇಡಿ ಅಂತ ಹೇಳ್ಬಿಟ್ಟು ಮತ್ತೆ ಅವ್ರ ಜೊತೆ ಕಳ್ತನ ಮಾಡಕ್ ಹೋಗೋದು, ವಿಧಿ ಇಲ್ಲ.
ವಿಧಿ ಇಲ್ವಲ್ಲ ಫ್ರೆಂಡು.
ಓಕೆ
ಸೊ that's my character ಇದರಲ್ಲಿ. ಸೊ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ ಸರ್.
ಫ್ರೇಮಿಂಗ್ ಅಲ್ಲಿ ಆಗಲಿ, ಸಾಂಗ್ಸ್ ಅಲ್ಲಾಗಲಿ, ಎಲ್ಲದರಲ್ಲೂ ನೀಟಾಗಿ ಎಲ್ಲರನ್ನೂ ಫೋಕಸ್ ಮಾಡಿ ನೀಟಾಗಿ ಚೆನ್ನಾಗಿ ತೋರಿಸಿದ್ದಾರೆ. So it's an interesting character. Like once ಅದೇ ಮಾಡಬೇಡ ಅಂತ ಹೋಗಿ ಹೇಳಿ ಮತ್ತೆ ಹೋಗಿ ಕೆಲಸ ಮಾಡೋದು ಅಂತಿದೆಯಲ್ಲ.
ಓಕೆ, ಸೊ ನಿಮ್ಗೆ ಸಿನಿಮಾದಲ್ಲಿ ಏನ್ ಇಷ್ಟ ಆಯ್ತು?
ಇದರಲ್ಲಿ ಮೇನ್ ನಮಗೆ ಇಷ್ಟ ಅನ್ನೋದಕ್ಕಿಂತ ಸ್ಟೋರಿ ತುಂಬಾ ಚೆನ್ನಾಗಿದೆ. ಸೊ ನೀವು ಅಲ್ಲಿ ಹಿಂಗೆ ಮಾಡಬೇಕು ಹಂಗೆ ಮಾಡೋಕ್ಕೋದ್ರೆ ಆಗಲ್ಲ. ಸೊ ಅವರು ಒಂದು ಪ್ಲಾನಿಂಗ್ ಏನಿದೆಯೋ ಅದು ಫೋಕಸ್ ನೀಟಾಗಿ ಹೊಟ್ಟೋಗಿದ್ದಕ್ಕೆ ಇವತ್ತು ನಾವು ಬಂದು ನಿಮ್ಮ ಮುಂದೆ ಕೂತಿದ್ದೀವಿ.
ಓಕೆ.
ಸಿನಿಮಾ ಭಾಳ ಚೆನ್ನಾಗಿ ಬಂದಿದೆ. ಯಾಕೆ ಚೆನ್ನಾಗಿ ಬಂದಿದೆ ಅಂತಂದರೆ, ಇವ್ರು ಕಥೆಯನ್ನು ಮಾಡಿರೋದೇ ಮಾರ್ಕೆಟಲ್ಲಿ ನಡೆಯುವಂಥ ಕತೆ.
ಹ್ಮ್ ಹ್ಮ್
ಸೊ ಹಾಗಾಗಿ ಅಲ್ಲೇನಾಗಿದೆ, ನಾವು ಮಾರ್ಕೆಟ್ನಲ್ಲಿ ಮಾಡೋದನ್ನು ಬೇರೆ ಕಡೆ ಎಲ್ಲೋ ಸೆಟ್ ಹಾಕಿ ಮಾಡೋದು ಆ ಥರದ್ದೆಲ್ಲ ಮೊದಲು ಚರ್ಚೆಗಳಾಯಿತು.
ಹ್ಮ್
ಬಟ್ ಅದನ್ನು ಬೇಡ ಅಂತಂದ್ಬಿಟ್ಟು ನಾವು ಲೈವ್ ಅಲ್ಲೇ ಒರಿಜಿನಲ್ ವ್ಯಾಪಾರಸ್ಥರು ಮತ್ತು ಒರಿಜಿನಲ್ ಜನಗಳು ಬಂದು ಪರ್ಚೇಸ್ ಮಾಡೋವಂಥದ್ದು ಅಂಥ ಸ್ಥಳಗಳಲ್ಲಿ ನಮ್ಮ ಆರ್ಟಿಸ್ಟ್ಗಳನ್ನ ಬಿಟ್ಟು ಅಲ್ಲೇ ಶೂಟ್ ಮಾಡಬೇಕು ಅಂತಂದ್ಬಿಟ್ಟು ಅದ್ರ ಬಗ್ಗೆ ಡಿಸ್ಕಷನ್ ಮಾಡಿಬಿಟ್ಟು, ಬಟ್ ಭಾಳ ತೊಂದರೆ ಆಗುತ್ತೆ ಅಲ್ಲಿ ಮಾಡೋದಕ್ಕೆ, ತುಂಬ ಕಷ್ಟ ಆಗುತ್ತೆ.
ಹ್ಮ್ ಹ್ಮ್ ನೂರಾರು ಜನ ಓಡಾಡೋ ಜಾಗ ಅದು ನಿಲ್ಸೋದು,
ಸಾವಿರಾರು ಕೋಟಿ ಲಕ್ಷ ಜನ ಓಡ್ತಾರೆ,
ಪ್ರತಿದಿನ ಲಕ್ಷಾಂತರ ಜನ ಬರ್ತಾರೆ.
ಲಕ್ಷಾಂತರ ಜನ ಬಿಡಿ ಬೆಳಗ್ಗೆ ನಿಜ.
ದೂರ ಆದ್ರೆ ಇಲ್ಲೇ ಓಡಾಡುತ್ತೆ.
ಸೊ ಹಾಗಾಗಿ ಅದ್ರ ಬಗ್ಗೆ ಚರ್ಚೆ ಆಯಿತು. ಆದರೂ ಸಹ ನಾವು ಎಷ್ಟೇ ರಿಸ್ಕ್ ಆದರೂ ಪರವಾಗಿಲ್ಲ, ಅಲ್ಲೇ ಮಾಡೋಣ, ಅದು ನೋಡೋದಕ್ಕೆ.
ಹ್ಮ್
ಆಮೇಲೆ ನಮ್ಮ ಮಾರ್ಕೆಟ್ನ ಇಡೀ ನಮ್ಮ ದೇಶದಲ್ಲಿ ಎಲ್ಲರೂ ನೋಡ್ತಾರೋ ಅಥವಾ ಪ್ರಪಂಚದಲ್ಲಿ ಹೊರಗಡೆಯವರು ನೋಡ್ತಾರೋ ಯಾರ್ಯಾರು ನೋಡ್ತಾರೋ ಎಲ್ರಿಗೂ ಗೊತ್ತಾಗುತ್ತೆ ನಮ್ಮ ಮಾರ್ಕೆಟ್ ಬಗ್ಗೆ ಅಂತ ಅಂದ್ಬಿಟ್ಟು.
ಹ್ಮ್ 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 ಹ್ಮ್
ಯಾಕೆಂದರೆ ನಮ್ಮ ಮಾರ್ಕೆಟು ಏಷ್ಯಾದಲ್ಲೇ ನಂಬರ್ 1 ಫ್ಲವರ್ ಮಾರ್ಕೆಟ್ ಇದು ನಮ್ಮದು KR market.
ಹ್ಮ್
So ಅದನ್ನು ಫುಲ್ ಎಸ್ಟಾಬ್ಲಿಷ್ ಮಾಡಬೇಕು ಅಂತೇಳಿ ಅದನ್ನು 60-70% ಮಾರ್ಕೆಟ್ನಲ್ಲಿ ಶೂಟ್ ಮಾಡಿದ್ದೀವಿ. ಎಲ್ಲ ಪ್ರತಿಯೊಂದು ಗಲ್ಲಿಗಳಲ್ಲಿ, ಸಂಧಿಗಳಲ್ಲಿ, ಮತ್ತು ರಸ್ತೆಗಳಲ್ಲಿ, ಮತ್ತು ಫ್ಲವರ್ ಮಾರ್ಕೆಟ್ ಒಳಗಡೆ, ತರಕಾರಿ ಮಾರ್ಕೆಟ್ ಒಳಗೆ, ಹಣ್ಣಿನ ಮಾರ್ಕೆಟ್ ಒಳಗಡೆ ಯಾವುದೂ ಬಿಟ್ಟಿಲ್ಲ.
ಓಕೆ. ಹ್ಮ್ ಓಕೆ.
ಅಲ್ಲಿರೋ ಪೋರ್ಷನ್ ಅಷ್ಟು ಬಿಟ್ಟಿಲ್ಲ. ಭಾಳ ಸುಂದರವಾಗಿ ತುಂಬ ಚೆನ್ನಾಗಿ ತೋರಿಸುವಂಥ ಒಂದು ಪ್ರಯತ್ನ ಮಾಡಿದ್ದೀವಿ. ವಂಡರ್ಫುಲ್ ಆಗಿರುತ್ತೆ ಸಿನಿಮಾ.
ಸೊ ನಿಮಗೆ ಪರ್ಟಿಕ್ಯುಲರ್ ಆಗಿ ಇಷ್ಟ ಆಗಿರುತ್ತೆ ಅನ್ಸುತ್ತೆ, ಯಾಕಂದ್ರೆ ಯಾವುದೋ ಒಂದು ಸೆಟ್ ಹಾಕಿ ಮಾಡೋದಕ್ಕೂ ರಿಯಲ್ ಆಗಿ ನಿಮ್ಮನ್ನ ಅದೇ ಪ್ಲೇಸಿಗೆ ಕರ್ಕೊಂಡೋಗಿ ನೀವು ಕ್ಯಾಮ್ರಾ ಶೂಟ್ ಮಾಡ್ಬೇಕು ಅಂದಾಗ ನಿಮ್ಗೆ ಫೀಲ್ ನಿಜವಾಗ್ಲೂ ಖುಷಿ ಆಗಿರುತ್ತೆ.
ಹೌದು ಹೌದು, ಖಂಡಿತ.
ಚಾಲೆಂಜಿಂಗ್.
ಈಗ ಸೆಟ್ ಹಾಕೊಂಡಾಗ ನಾವೇ ಜೋಡಿಸ್ಕೊಂಡು ಆ ಥರ ಎಲ್ಲ ಇರುತ್ತೆ.
ಹೌದು.
ಬಟ್ ಇಲ್ಲಿ ಹೆಂಗಿದೆ ಅಂದರೆ naturally live wonderful set, wonderful ಸೆಟ್ಗಿಂತ beautiful ಆಗಿರುತ್ತೆ ಇದು. ನ್ಯಾಚುರಲ್ ಆಗಿರೋದ್ರಿಂದ ಡಿಫ್ರೆಂಟ್ ಡಿಫ್ರೆಂಟ್ ವ್ಯಾಪಾರಸ್ಥರು ಕಾಣಿಸ್ತಾರೆ, ಡಿಫ್ರೆಂಟ್ ಡಿಫ್ರೆಂಟು ಜನಗಳು ಬಂದು ಪರ್ಚೇಸ್ ಮಾಡ್ತಿರ್ತಾರೆ.
ಹ್ಮ್ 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 ಹ್ಮ್
ಅದ್ರ ಮಧ್ಯದಲ್ಲಿ ನಮ್ಮ ಆರ್ಟಿಸ್ಟ್ಗಳನ್ನ ಬಿಟ್ಟು ವಂಡರ್ಫುಲ್ಲಾಗಿ ತೋರಿಸುವಂಥ ಒಂದು ಅವಕಾಶ ಸಿಕ್ಕಿದೆ ನಮಗೆ. ಸೊ ಹಾಗಾಗಿ ಅದು ಭಾಳ ಖುಷಿಯಾಗುತ್ತೆ.
ಹ್ಮ್ ಸೊ ನಿಮ್ಗೆ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ರಿಯಲ್ ಆಗಿ ಮಾರ್ಕೆಟ್ ಅಲ್ಲಿ ಹೋಗಿ ಶೂಟಿಂಗ್ ನಡೀತಾ ಇದೆ, ನೀವು ಅಲ್ಲೇ ಆ ಥರ ಎಲ್ಲ ಆಕ್ಟ್ ಮಾಡ್ಬೇಕು?
ಮಜಾ ಏನಂದ್ರೆ ನಾವು ಏನ್ ಮಾಡ್ತಿದೀವಿ ಅಂತ ನಮ್ಗೆ ಗೊತ್ತಾಗಲ್ಲ ಒಂದೊಂದ್ಸರ್ತಿ. ಅವ್ರು ಎಲ್ಲೋ ಕ್ಯಾಮ್ರಾ ಇಟ್ಟಿರ್ತಾರೆ, ಇಲ್ಲಿಂದಲೋ ಬನ್ನಿ ಅಂತಿರ್ತಾರೆ. ಕ್ರೌಡ್ಗಳ ಮಧ್ಯೆ ನಾವು ಕಳೆದೋಗ್ಬಿಡ್ತೀವಿ, ತಳ್ಕೊಂಡು ಹೋಗ್ತಾ ಇರ್ತಾರೆ ಜನಗಳು, ತಲೆನೇ ಕೆಡಿಸ್ಕೊತಿರ್ಲಿಲ್ಲ. ಸೊ ಕ್ಯಾಮ್ರಾ ಎಲ್ಲಿದೆ ಅಂತ ಆಮೇಲೆ ಹುಡ್ಕೋದು, ಅಯ್ಯೋ ಅಲ್ಲಿದೆ, ಕರೆಕ್ಟಾಗಿ ಹಿಂಗ್ ಹೋಗ್ಬೇಕು ಅಂತ ಅದೆಲ್ಲ ಮಜಾ ಇರ್ತದೆ. ಆದ್ಮೇಲೆ ಸ್ಟಾರ್ಟಿಂಗ್ ಅಲ್ಲಿ ಏನಾಗ್ತಿತ್ತು, ಅಲ್ಲಿ ಶೂಟ್ ಮಾಡುವಾಗ ಅಲ್ಲಿ ತರಕಾರಿ ಮಾರೋರು ಅವರೆಲ್ಲ ಇದ್ಬಿಟ್ಟು ಹೋಗ್ರಿ ಸೈಡ್ಗೆ, ಅಡ್ಡ ಬರ್ಬೇಡಿ, ವ್ಯಾಪಾರಕ್ಕೆ ಡಿಸ್ಟರ್ಬ್ ಆಗುತ್ತೆ ಅಂತ ಶುರು ಮಾಡೋದು.
ಹ್ಮ್
ಶೂಟಾಗಿ ಮುಗೀತಾ ಮುಗೀತಾ ಒಂದ್ 4-5 ದಿನ ಆದ್ಮೇಲೆ ಅಲ್ಲಾದ್ಮೇಲೆ ಸರ್ ನಮ್ಮ ಅಂಗಡಿಲಿ ಶೂಟ್ ಮಾಡಿ ಬನ್ನಿ, ಇಲ್ಲಿ ಕುತ್ಕೊಳ್ಳಿ ಬನ್ನಿ.
ಓಕೆ.
ಸೊ ಆ ಥರ ಒಂದು ಚೇಂಜಸ್ ಎಲ್ಲ ಕಾಣಿಸ್ತಾ ಇತ್ತು ಅಲ್ಲಿ. ಪ್ಲಸ್ ನಾವು ಶೂಟ್ ಮಾಡಿದ ಜಾಗ ಪೊಲೀಸ್ ಸ್ಟೇಷನ್ ಮೇಲೆ, market, KR market police station, ಅದ್ರ ಮೇಲ್ಗಡೆ ನಮ್ಮ ಅಡ್ಡ, ಕದೀಮರ ಅಡ್ಡ ಅಂತ.
ಹ್ಮ್ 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 ಓಕೆ.
ಸೊ ಪೊಲೀಸ್ ಸ್ಟೇಷನ್ ಕೆಳಗಡೆ ಮೇಲೆ ಹೋಗ್ಬೇಕಾದ್ರೆ ಪೊಲೀಸ್ ಸ್ಟೇಷನ್ ಮೇಲೆ ಹೋಗ್ಬೇಕು ದಾಟ್ಕೊಂಡು. ಸೊ ಪೊಲೀಸ್ ಅವ್ರ ಹತ್ರನೂ ಮಾತಾಡ್ತಾ ಇರ್ತೀವಿ ಅವಾಗ ಅವಾಗ, ಸರ್ ಏನು ಅವ್ರು ಬಂದ್ಬಿಟ್ಟು ಯಾವ್ದ್ರಿ ಫಿಲಮ್ ಶೂಟಿಂಗ್ ಒಂದು ಖದೀಮನ ಸ್ಟೇಷನ್ ಮೇಲೆ ನಿಂತ್ಕೊಂಡು ಕದೀತೀರಾ ನೀವು ಅಂತ ಅವ್ರು ಶುರು ಮಾಡ್ತಾರೆ.
ಹಾ. ಹ್ಮ್ ಹೌದು, ಇದೊಂಥರ ಚೆನ್ನಾಗಿದೆ ಅಲ್ವಾ?
ಅದೊಂಥರ ಕಾಮಿಡಿ. ಆಮೇಲೆ ಅವರು ಸಪೋರ್ಟ್ ಮಾಡ್ತಾ ಇದ್ರು. Whole market was supporting this film. So at that point of time
ನಿಜವಾಗ್ಲೂ ಅಂತ ಪ್ಲೇಸಲ್ಲಿ ಹೋಗಿ ಆ್ಯಕ್ಟ್ ಮಾಡುವಾಗ, ಶೂಟ್ ಮಾಡುವಾಗ ಸಪೋರ್ಟ್ ಇದ್ರೆ ಅಷ್ಟೇ ಚೆನ್ನಾಗೂ ಕೂಡ ಸಿನಿಮಾ ಬರುತ್ತೆ. ಆ್ಯಂಡ್ ಸೊ ನೀವು ಹೇಳಿ, ಸೊ ಸಿನಿಮಾದಲ್ಲಿ ಈಗ ಎಲ್ಲರೂ ಒಂದೊಂದು ಪಾತ್ರ ನಿಭಾಯಿಸಿದ್ದೀರಾ. ಅದು ಸೊ ಫ್ರೆಂಡ್ ನಿಮ್ಮ ಮೇನ್ ಲೀಡ್ ಏನಿದ್ದಾರೆ ಅವ್ನ ಫ್ರೆಂಡ್ಸ್ ಅಂತ ಹೇಳಿದ್ರೆ, ಸೊ ನಿಮಗೆ ಎಷ್ಟು ಇಷ್ಟ ಆಯಿತು ಸಿನಿಮಾ?
ಹೌದು.
ಹಾಗೆ ಇದರಲ್ಲಿ ಯಾವುದಾದ್ರೂ ಒಂದು ಪಾಯಿಂಟ್ ನಿಜವಾಗ್ಲೂ ಒಂದಷ್ಟು ಜನಕ್ಕೆ ಕನೆಕ್ಟ್ ಆಗುತ್ತೆ? ಯಾಕಂದ್ರೆ ಮಾರ್ಕೆಟ್ ಅಂತ ಹೇಳ್ತಿದ್ದಾರೆ ಅಂದಾಗ ಎಷ್ಟೋ ಜನರಿಗೆ ಇದು ಕನೆಕ್ಟ್ ಆಗ್ಬೋದು, ಕದಿಯೋಂಥವ್ರಿಗಿರ್ಬೋದು, ಅಲ್ಲಿ ಲೈಫ್ ಲೀಡ್ ಮಾಡಿದಂಥವ್ರಿಗಿರ್ಬೋದು, ಹೇಗೆ ಕನೆಕ್ಟ್ ಆಗ್ಬೋದು ಅನ್ಸುತ್ತೆ ನಿಮಗೆ?
ಇದರಲ್ಲಿ ನಂದು ಮುಸ್ಲಿಮ್ಸ್ ಕ್ಯಾರೆಕ್ಟರ್. ಸೊ ಮೇನ್ ಅದರಲ್ಲಿ ಏನು ಅಂದರೆ, ನೀವು ಚಿಕ್ಕ ಚಿಕ್ಕ ವಿಷಯಗಳು ನಿಮಗೆ ತುಂಬ ಇಂಟ್ರೆಸ್ಟಿಂಗ್ ಆಗ್ಬಿಡುತ್ತೆ. ಹೆಂಗೆ ಯಾಕೆಂದರೆ ಇವಾಗ ಎಕ್ಸಾಂಪಲ್, ನಾವು ಒಂದು ಸರ ಕದಿಬೇಕು, ಹಿಂಗೆ ಎತ್ತಕ್ಕಂತೂ ಆಗಲ್ಲ, ಯಾಕಂದ್ರೆ ಅಲ್ಲೆಲ್ಲರೂ ಕೂತಿರ್ತಾರೆ.
ಯಾವ ಥರ?
ಆ ಗ್ಯಾಪಲ್ಲಿ ಹಿಂಗೆ ಎತ್ತೋದಿದೆಯಲ್ವಾ, ಅದೊಂದು ತುಂಬ ಒಂದು ಸೀನ್ಸ್ ಇದೆ. ನೀವು ಟ್ರೈಲರ್ ಒಂಚೂರು ಬಿಟ್ಟಿದ್ದಾರೆ, ನೀವು ಅದ್ರಲ್ಲಿ ನೋಡ್ಬೋದು.
ಓಕೆ.
ಸೊ ಹಾಗೇನೆ ಇವಾಗ ನೀವು ಮಾರ್ಕೆಟ್ ವಿಷಯಕ್ಕೆ ಬಂದಾಗ ಪೊಲೀಸ್ ಸ್ಟೇಷನ್ ಮೇಲೆ ಯಾರು ಕಳ್ಳರಿರಲ್ಲ. ಸೊ ಇದರಲ್ಲಿ ಮಜಾ ಏನು ಅಂದರೆ, ಆ ಪೊಲೀಸ್ ಸ್ಟೇಷನ್ ಸೀನ್ ಮಾಡೋದಿದೆಯಲ್ಲ, ನೀವು ಕ್ಯಾಮ್ರಾನ ಎತ್ಕೊಂಡು ಹೋಗೋಕ್ಕಾಗಲ್ಲ. ಅಲ್ಲಿ ನಿಮಗೆ ಸ್ಟೆಪ್ ಇಲ್ಲ, ಸೆಟ್ ಇವರೆಲ್ಲ ಸೇರಿಕೊಂಡು ಒಂದು ಸ್ಟೆಪ್ನ ರೆಡಿ ಮಾಡಿದ್ದಾರೆ.
ಓಕೆ.
ಚೂರು ಮಿಸ್ ಆಯಿತು ಅಂದರೆ ಕ್ಯಾಮ್ರಾನೂ ಬೀಳುತ್ತೆ. ಅದು ಹೈಟ್ ಇದೆ, ಏನು ನಿಮಗೆ ಫಸ್ಟ್ ಫ್ಲೋರಲ್ಲೇ ಸಿಗಲ್ಲ, ಸೆಕೆಂಡ್ ಫ್ಲೋರ್, ಯಾಕಂದರೆ ಮಾರ್ಕೆಟಲ್ಲೆಲ್ಲ ಕೆಳಗಿದ್ದಾಗ ಅದ್ರ ಮೇಲಿರುತ್ತೆ. ಸೊ ಅದನ್ನು ತೊಗೊಂಡೋಗೋದೇ ದೊಡ್ಡ ವಿಷಯ. ಅದಾದಮೇಲೆ ಆರ್ಟಿಸ್ಟ್ಗಳೆಲ್ಲ ಹೋಗ್ಬೇಕು. ಆಮೇಲೆ ನಮ್ಮದೇ ಆದ ಒಂದು ಮನೆ ಬೇರೆ ಇದೆ ಅಲ್ಲಿ. ಆ ಮನೆ ಸೆಟ್ ಹಾಕಿ ಈಗಲೂ ಹಂಗೆ ನಿನ್ನೆ ನಮ್ಮ ಮ್ಯಾನೇಜರ್ ಅವರು ಹೇಳ್ತಿದ್ರು, ಬಾಬು ಅವರು, ಇನ್ನೂ ಸೆಟ್ ಹಂಗೆ ಇದೆ ಅಂತ.
ಯಾರು ಹೋಗಲ್ಲ ಮೇಲಲ್ಲಿ, ಹೋಗಕ್ಕೆ ಆಕ್ಸೆಸ್ಸೇ ಇಲ್ಲ.
ಹೋಗೋದೇ ಇಲ್ಲ ಯಾರು. ನಾನು ಮುಸ್ಲಿಮ್ಸ್ ಆಗಿರೋದ್ರಿಂದ ನಾನು ಕನ್ನಡ ಮತ್ತು ಈ ಮುಸ್ಲಿಂ ಸಾಂಗ್ ಅಂದರೆ ಭಾಷೆ ಅದು ಎರಡೂ ಮಿಕ್ಸ್ ಮಾಡ್ಕೊಂಡು ಮಾತಾಡಬೇಕು.
ಏನಾದರೂ ಮಾತಾಡಿ ನೋಡೋಣ ಸಿನಿಮಾದ ಡೈಲಾಗ್.
ಇದು ಆ್ಯಕ್ಚುಲಿ ರಿಯಲ್ ಆಗಿ ನಂಗೆ ನಡೆದಿದೆ. ಇವಾಗ ನೀವು ಬ್ರೇಕ್ ಆಗುತ್ತೆ ಶೂಟಲ್ಲಿ, ಬ್ರೇಕ್ ಆದಾಗ ಅದೇ ಟೈಮಲ್ಲಿ ನಮಾಜ್ಗೆ ಹೋಗ್ತಿರ್ತಾರೆ ಒಂದಷ್ಟು ಜನ. ನಮಗೆ ಗೊತ್ತಿಲ್ಲ ಅವೆಲ್ಲ. ನನ್ನ ಪಾಡಿಗೆ ನಾನು ಟೀ ಕುಡಿಯೋಣ ಅಂತ ಹೋಗಿದ್ದೆ ಆ ಕಡೆ ಸೈಡ್ಗೆ ಅಂಗಡಿಯಲ್ಲಿ. ಅಲ್ಲಿ ಕೂತ್ಕೊಂಡು ಟೀ ತಗೊಂಡು ಹಿಂಗೆ ಕೂತಿದ್ದೀನಿ.
ಓಕೆ.
ಆ ಎದುರುಗಡೆಯಿಂದ ನಾಲ್ಕು ಜನ ಬಂದ್ಬಿಟ್ಟು, ಕ್ಯಾ ಬಾ ಯಾವ ಬೇಟಾತು ನಮಾಜ್ಕೊ ನೀ ಜನ ಕ್ಯಾ ಟೈಮ್ ದೆಕ್ ಅಂತ. ನಾನು ಏನು ಮಾತಾಡಿದೆ, ಸುಮ್ಮನೆ ಕೂತಿದ್ದೆ. ಆಮೇಲೆ ಅದೇ ಟೈಮಲ್ಲಿ ನಮ್ಮ ಡೈರೆಕ್ಟರ್ ಡಿಪಾರ್ಟ್ಮೆಂಟ್ ಅವರು ಒಬ್ರು ಬಂದ್ಬಿಟ್ಟು, ಸರ್ ಸರ್ ಅವರು ಏನು ಹೀಗೆ ಮುಸ್ಲಿಮ್ಸ್ ಅವರಲ್ಲ, ಈ ಥರ ಸಿನಿಮಾಗೋಸ್ಕರ ಹಂಗೆ ರೆಡಿ ಆಗಿದ್ದಾರೆ ಅಂತಂದರು. ಸೊ ಅವಾಗ ನನಗೆ ಸ್ವಲ್ಪ ಸಮಾಧಾನ ಆಯಿತು. ನೀವು ನಂಬ್ತಿರೋ ನಂಬಲ್ವಾ, ಕ್ಯಾ ಬಾತು ಸೇಮ್ ವಯಸ್ಸಾಗ್ತಿ ಕ್ರಾಸು ಪಟ್ಟೆ ತುಂಬ ಅಚ್ಚಾ ಕರ್ತಾ ಕ್ಯಾ, ಹಾಂ ತು ಅಚ್ಚಾ ಕರೋ ಆಮೇಲೆ ಯಾಕೋ ದೇಖ್ತೀನಿ ಕರೋ ಹೇಳ್ಬಿಟ್ಟು ಪಾಪ ಅವ್ರು ವಿಶ್ ಮಾಡ್ಬಿಟ್ಟೋದ್ರು.
ಖುಷಿ ಆಯ್ತಾ ನಿಮ್ಗೆ?
ಅಯ್ಯೋ, ಆ ರೇಂಜಲ್ಲಿ ಸ್ಟಾರ್ಟಿಂಗ್ ಒಂದು ಫೀಲ್ ಇದೆಯಲ್ಲ, ಏನು ಮಾತಾಡಲಿ, ನಮಾಜ್ ಅಂದ್ರೆ ನಮಗೆ ಮಕ್ಕ ಮಕ್ಕ ಅಂತ ಇರ್ತಾರೆ, ಆಲ್ರೆಡಿ ಹೊಡ್ಕೋತಾ ಇರ್ತಾರೆ ಅವರಿಗೆ.
ಹೌದು, ಭಯನೇ ಆಗುತ್ತೆ ಒಂದೊಂದ್ಸರಿ ನಿಮ್ಗೆ ಅಲ್ವಾ?
ಸೊ ನಾವು ಅದನ್ನ ಯಾವ ಥರ ಪೋರ್ಟ್ರೇ ಮಾಡೋಕ್ಕಾಗಲ್ಲ. ಆ ಟೈಮಲ್ಲಿ ಸೈಲೆಂಟ್ ಆಗಿರೋದು ಹೊಟ್ಟೆರು ಅನ್ನಿಸ್ತು. ಅದೇ ಟೈಮಲ್ಲಿ ನಮ್ಮ ಡೈರೆಕ್ಟರ್ ಟೀಮ್ ಅವರೊಬ್ರು ಬಂದು ಹಿಂಗಿದೆ ಅಂತ ಅವ್ರು ಹೇಳಿದಾಗ ಅವರು ಆ ಭಾಷೆಯಲ್ಲೇ ನನಗೆ ವಿಶ್ ಮಾಡಿ ಕಳ್ಸಿದ್ರಲ್ಲ, I think ನಾನು ಅಲ್ಲೇ ಒಂಚೂರು ಗೆದ್ದಂಗೆ ಒಂದು ಸಮಾಧಾನ ಅಂತೂ ಆಯಿತು.
Very nice. <laughs> Sir, ಇವಾಗ ಹೇಳ್ತಿದ್ರಿ ನೋಡಿ, ಸ್ಟೇಷನ್ ಮೇಲೆ ತೊಗೊಂಡೋದಕ್ಕಾಗಲ್ಲ ಇಡೀ ಸೆಟ್ ಅಂದಾಗ, ನಿಮಗೆ ಇದು ಚಾಲೆಂಜಿಂಗ್ ಅಂತ ಅನಿಸ್ತಾ? ಹೇಗಿತ್ತು ಸರ್ ನಿಮ್ಗೆ ಎಕ್ಸ್ಪೀರಿಯನ್ಸ್?
ಹೌದು, ತುಂಬ ಚಾಲೆಂಜಿಂಗ್ ಆಗಿತ್ತು. ಯಾಕೆಂತಂದರೆ ನಮ್ಮ ಡೈರೆಕ್ಟ್ರು ಕತೆ ಮಾಡಿರೋದಲ್ಲಿ ಜೊತೆಗೆ ನಮ್ಮ ನಿರ್ಮಾಪಕರು ಮೊದಲನೇ ಸಲ ಈ ಸಿನಿಮಾ ಮಾಡ್ತಿದ್ದಾರೆ. ಅವ್ರಿಗೂ ಕೂಡ ಇದೇ ಸಬ್ಜೆಕ್ಟ್ ಮಾಡಬೇಕು, ಮಾರ್ಕೆಟಲ್ಲಿ ಮಾಡಬೇಕು ಅನ್ನೋ ಆಸೆ ಇತ್ತು.
ಹ್ಮ್
ಸೊ ಹಾಗಾಗಿ ನನಗೂ ಕೂಡ ಅಲ್ಲಿ ಒರ್ಜಿನಲ್ಲೇ ತೋರಿಸ್ಬೇಕು ಅಂತ ಅಂದ್ಬಿಟ್ಟು ಆ ಥರ ಇದ್ದಿದ್ದರಿಂದ ಏನೇ ಕಷ್ಟ ಆದರೂ ಮೇಲ್ಗಡೆ ಹೀರೋ ರೂಮ್ನ ಮೇಲ್ಗಡೆ ಮಾಡ್ಕೊಂಡಿದ್ವಿ. ಆ ಕೆಂಪು ಬಿಲ್ಡಿಂಗ್ ಇದೆ ಮಾರ್ಕೆಟಲ್ಲಿ, ಅದ್ರ ಮೇಲ್ಭಾಗದಲ್ಲಿ ಒಂದು ರೂಮ್ ಇರುತ್ತೆ, ಅವ್ರದ್ದೇ ಅಡ್ಡ, ಇವರೆಲ್ಲರೂ ಸೇರ್ಕೊಂಡಿರುವಂಥದ್ದು, ಇಲ್ಲಿ ತರಲೆ ಮಾಡುವಂಥದ್ದು, ಅದನ್ನೆಲ್ಲ ತೋರಿಸ್ತೀವಿ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಮೇಲೆ ತೊಗೊಂಡೋಗೋದಕ್ಕೆ ಸ್ಟೆಪ್ಸ್ ಇಲ್ಲದೆ ಇರೋ ಕಾರಣಕ್ಕೆ ನಾವೇ ಒಂದು ಏಣಿ ಪ್ರಿಪೇರ್ ಮಾಡಿಕೊಂಡು ಅದರಲ್ಲೇ ಕ್ಯಾಮ್ರಾಗಳಿರ್ಬೋದು, ಬೇರೆ ಎಕ್ವಿಪ್ಮೆಂಟ್ಸ್ ಇರ್ಬೋದು, ಊಟಗಳಿರ್ಬೋದು,
ಹ್ಮ್
ಒಂದು ಕೈ ಹಿಂಗೆ ಇಟ್ಕೊಂಡು ಹಿಂಗೆ ಹತ್ತಾ ಇರ್ತಾರೆ.
ಎಲ್ಲ ಪ್ರೊಡಕ್ಷನ್ನವ್ರ ಊಟಗಳಿರ್ಬೋದು, ಎಲ್ಲವೂ ಕೂಡ ನಾವು ಅದರಲ್ಲೇ ತೊಗೊಂಡೋಗೋದು. ಮತ್ತು ಮೇಲ್ಗಡೆ ಶೂಟ್ ಮಾಡ್ತಾ ಇರ್ತೀವಿ.
ಹ್ಮ್
ಮಧ್ಯಾಹ್ನದಷ್ಟೊತ್ತಿಗೆ ಇಮಿಡಿಯೇಟ್ ಫ್ಲವರ್ ಮಾರ್ಕೆಟ್ ಮಾಡಬೇಕಾಗತ್ತೆ ಅಥವಾ ತರಕಾರಿ ಮಾರ್ಕೆಟ್ ಶೂಟ್ ಮಾಡಬೇಕಾಗತ್ತೆ.
ಹಾ, ಇಳಿಸ್ಬೇಕು.
ಇಮಿಡಿಯೇಟ್ ಇಳಿಸ್ತಿದ್ವಿ, ಎಲ್ಲವನ್ನೂ ಇಳಿಸ್ಕೊಂಡು ಮತ್ತು ಇವ್ರಿಗೆಲ್ಲ ಕಾಸ್ಟ್ಯೂಮ್ಸ್ ಎಲ್ಲ ಚೇಂಜ್ ಮಾಡಿಸ್ಬಿಟ್ಟು ಇವ್ರನ್ನೆಲ್ಲ ಒಂದೊಂದು ಕಡೆ ಪ್ಲೇಸ್ಮೆಂಟ್ಗಳು ಕೊಟ್ಬಿಟ್ಟು ನಾವೆಲ್ಲ ಹೋಗಿ ಅಸೆಂಬಲ್ ಮಾಡಿಕೊಂಡು ಇಮಿಡಿಯೇಟ್ ಅವ್ರಿಗೆ ಎಲ್ಲೆಲ್ಲಿ ಬರಬೇಕು ಅಂತ ಹೇಳಿರ್ತಿದ್ವಿ, ಅಲ್ಲಿ ಬರ್ತಿದ್ರು, ಶೂಟ್ ಮಾಡಿಕೊಂಡು.
ಹ್ಮ್ ಹ್ಮ್
ಅದು ತುಂಬ ಚಾಲೆಂಜಿಂಗ್ ಆಗಿತ್ತು. ಬಟ್ ನಂಬರ್ ಆಫ್ ಡೇಸ್ ಮಾಡಿದ್ರಿಂದ ತುಂಬ ರಿಸ್ಕಿನೇ.
ಎಷ್ಟು ದಿವಸ ಮಾಡಿದ್ದೀರಾ ಸರ್ ಅದು ಅಲ್ಲಿ ಶೂಟ್?
ಆಲ್ಮೋಸ್ಟ್ ಅಲ್ಲಿ 12 to 15 days ಏನೋ ಮಾರ್ಕೆಟಲ್ಲೇ ಮಾಡಿದ್ದೀವಿ.
ಹ್ಮ್
ಆಲ್ಮೋಸ್ಟ್ 60ರಿಂದ 70 ಭಾಗ ಅಲ್ಲೇ ಮುಗಿಸಿದ್ದೀವಿ.
ನೈಟ್ ಶೂಟ್ ಇತ್ತು.
ಜೊತೆಲಿ ನೈಟು ಡೇ ಎಲ್ಲ ಮಾಡಿದ್ದೀವಿ. ಮಿಡ್ ನೈಟಲ್ಲಿ ಮಾಡಿದ್ದೀವಿ, 1 ಗಂಟೆ 2 ಗಂಟೆಯಲ್ಲಿ ಕೂಡ ಮಾಡಿದ್ದೀವಿ. ಮತ್ತು ಸಂಡೇ ಬಜಾರಲ್ಲಿ ಕೂಡ ಮಾಡಿದ್ದೀವಿ. ಸಂಡೇ ಬಜಾರಲ್ಲಿ ನಡ್ಕೊಂಡು ಹೋಗೋದೇ ಕಷ್ಟ, ಅಂಥದ್ರಲ್ಲಿ ಕ್ಯಾಮ್ರಾಗಳೆಲ್ಲ ತೊಗೊಂಡೋಗಿ ಇವ್ರನ್ನೆಲ್ಲ ಬಿಟ್ಟು, ನಮ್ಮ ನಮ್ಮ ಆರ್ಟಿಸ್ಟ್ಗಳನ್ನೆಲ್ಲ ಬಿಟ್ಟು, ಅದರಲ್ಲೂ ಕೂಡ ಯಾವುದೇ ರೀತಿ ಜಾತಿ ಧರ್ಮ ಭೇದ ಭಾವ ಇಲ್ಲದೆ ಎಲ್ಲರೂ ಬರ್ತಾರೆ.
ಓಕೆ. ಹಾ. ಹ್ಮ್ ಹ್ಮ್
ಎಲ್ಲರನ್ನೂ ತೋರಿಸೋವಂಥದ್ದು ಒಂದು ಅವಕಾಶ ನಮ್ಗೆ ಸಿಕ್ತು ಅಂತ ಅಂದ್ಬಿಟ್ಟು ಭಾಳ ಸಂತೋಷ ಆಗುತ್ತೆ. ಇದನ್ನು ನಮ್ಮ ನಿರ್ಮಾಪಕರು ಮಾಡಿರೋದ್ರಿಂದ ಅವ್ರಿಗೆ thanks ಹೇಳಬೇಕು. ಯಾಕೆಂದರೆ ನಮ್ಮ ಮಾರ್ಕೆಟ್ನ ಎಲ್ರಿಗೂ ತೋರಿಸೋವಂಥದ್ದು ಒಳ್ಳೆಯ ವಿಷಯ ಆಗಿರುತ್ತೆ.
ಹ್ಮ್ ಕರೆಕ್ಟ್.
ನಾವು ಸಿಟಿ ಮಾರ್ಕೆಟಲ್ಲಿ ಶೂಟ್ ಮಾಡ್ತಾಯಿದ್ದೀವಿ ಅಂತ ಅಂದ್ಬಿಟ್ಟು ನಮ್ಮ ಆ್ಯಕ್ಚುಲಿ ಮೊದಲನೇ ಪ್ರೊಡ್ಯೂಸರ್ ಬಂದು ಅವ್ರು US ಅಲ್ಲಿ ಇರ್ತಾರೆ.
ಹ್ಮ್ ಕುಮಾರಲ್ಲ
ಸೊ ಅವ್ರಿಗೆ ಆ ವಿಷಯ ಗೊತ್ತಾಗತ್ತೆ. ನಾವು ಇಲ್ಲೇ ಶಿವ ಸರ್, ಹಾಂ, ಅವ್ರು ಅಲ್ಲಿರ್ತಾರೆ.
ಶಿವ ಸರ್. ಓಕೆ, ಶಿವಕುಮಾರ್.
ಸೊ ಅವ್ರಿಗೆ ವಿಷಯ ಗೊತ್ತಾಗುತ್ತೆ ಸಿಟಿ ಮಾರ್ಕೆಟಲ್ಲಿ ಶೂಟ್ ಮಾಡ್ತಾಯಿದ್ದೀವಿ ಅಂತ. ಅವ್ರಿಗೆ ಕ್ಯೂರಿಯಾಸಿಟಿ ಏನಂತಂದ್ರೆ, ಇಷ್ಟು ಜನಗಳ ಮಧ್ಯ ಇವ್ರು ಹೆಂಗೆ ಶೂಟ್ ಮಾಡ್ತಾರೆ ಅಂತ ಇಮಿಡಿಯೇಟ್ US ಇಂದ ಬರ್ತಾರೆ ನೋಡೋಕ್ಕೆ ಅಂತ.
ಹ್ಮ್ ಹೆಂಗ್ ಮಾಡ್ತಿದ್ದಾರೆ?
ಅಲ್ಲಿಂದ ಬಂದು ಶೂಟಿಂಗ್ ನೋಡ್ಕೊಂಡು, ಇಂಥ ಜನಗಳ ಮಧ್ಯೆ ಈ ಥರ ಶೂಟಿಂಗ್ ಮಾಡ್ತೀರಾ ನೀವು, ಇಷ್ಟೆಲ್ಲ ಕಷ್ಟಪಡ್ತೀರಾ ಅಂತ ಅಂದ್ಬಿಟ್ಟು ಅವ್ರಿಗೆ ತುಂಬ ಖುಷಿಯಾಗುತ್ತೆ. ನಾವು ಸಿನಿಮಾ ಮಾಡಿದ್ದಕ್ಕೂ ಸಾರ್ಥಕ ಆಯಿತು ಅಂತ ಅಂದ್ಬಿಟ್ಟು.
ಹ್ಮ್ ಹ್ಮ್
ಸೊ ಅದು ಇದನ್ನೆಲ್ಲ ಲೀಡ್ ಮಾಡ್ಕೊಂಡು ಅಂದರೆ ತೊಗೊಂಡೋಗುವಂಥ ವಿಷಯನ ಯಶಸ್ವಿನಿ ಮೇಡಮ್ ಭಾಳ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾರೆ. ನಾವು ಎಲ್ಲಿ ಎಂಥ ಪ್ಲೇಸಲ್ಲಿ ಮಾಡ್ಬೇಕು ಮೇಡಮ್, ಮಾಡ್ತೀವಿ ಅಂತಂದರೆ ಸಾಕು, ಓಕೆ ಸರ್ ಆಯಿತು ಮಾಡಿ ಅಂತಂದ್ಬಿಟ್ಟು ಅಲ್ಲಿ ನಮಗೆ ಏನೇನು ಸಲಕರಣೆಗಳು ಬೇಕೋ ಈ ಕಂಟೆಂಟ್ಗೆ ಅದನ್ನೆಲ್ಲವನ್ನು ಕೊಡಿಸೋವಂಥ ಜವಾಬ್ದಾರಿ ತೊಗೊಂಡು ಎಲ್ಲ ಕೊಡಿಸ್ತಾಯಿದ್ರು.
ಹ್ಮ್ ಹ್ಮ್ ಹ್ಮ್
ಅದನ್ನೆಲ್ಲ ಅರೇಂಜ್ಮೆಂಟ್ ಮಾಡಿಕೊಡೋವಂಥದ್ದು ನಮ್ಮ ಬಾಬು ಸರ್ ಅಂತ ಕ್ರಿಯೇಟಿವ್ ಹೆಡ್, ಅವರೆಲ್ಲವನ್ನು ಯಾವುದೇ ಪರ್ಮಿಷನ್ ಆದರೂ ಸಹ ಆರಾಮಾಗಿ ಮಾಡ್ತಿದ್ರು.
ಹ್ಮ್
ಸೊ ಹಂಗಾಗಿ ನಮಗೆ ಕಷ್ಟ ಆದರೂ ಅದನ್ನು ಲೀಲಾಜಾಲವಾಗಿ ಮಾಡೋವಂಥ ಒಂದು ಪರಿಸ್ಥಿತಿ ಒದಗಿ ಬಂದು ಚೆನ್ನಾಗಿತ್ತು ಅನ್ನಿಸ್ತು.
ನೀವು ಸಾಕಷ್ಟು ಸಿನಿಮಾಗಳನ್ನ ನೋಡಿರ್ತೀರಿ. ಈ ಮಾರ್ಕೆಟಲ್ಲಿ ಶೂಟ್ ಅಂದ ತಕ್ಷಣ ಯಾವ ಸಿನಿಮಾ ಥಟ್ ಅಂತ ಮೈಂಡಿಗೆ ಬಂತು?
ಜಾಕಿ.
ರಾಮಾಚಾರಿ.
ರಾಮಾಚಾರಿ.
ಸಾಂಗ್ ಇದೆಯಲ್ಲ.
ಓಕೆ, ನಿಮ್ಗೆ?
ಜಾಕಿ.
ಜಾಕಿ. ನಿಮ್ಗೆ?
ನನಗೆ ಪರ್ಟಿಕ್ಯುಲರ್ ಯಾವುದು ಮೈಂಡಿಗೆ ಬರಲಿಲ್ಲ ಆ ಟೈಮಲ್ಲಿ.
ಓಕೆ.
ಜಾಕಿ ರಾಮಾಚಾರಿ ಎರಡೂ ಕೂಡ ನೋಡಿದ್ದೆ. ಸೊ ಹಾಗಾಗಿ
ಅಲ್ಲಿ see most of the cinema song ಮಾತ್ರ ಶೂಟ್ ಮಾಡ್ತಾರೆ ಇದರಲ್ಲಿ ಮಾರ್ಕೆಟ್ ಅಲ್ಲಿ. ಸಿನಿಮಾನೇ ಶೂಟ್ ಮಾಡಿರೋದು ಕಮ್ಮಿ ಅನ್ಸುತ್ತೆ ಮೋಸ್ಟ್ಲಿ.
ಕರೆಕ್ಟ್.
ನಮ್ಮ ಅರಸೋರ್ದು ಒಂದು ಸೀನ್ ಇದೆ.
ಫುಲ್ ಸಿನಿಮಾ ಎಲ್ಲೂ ತೋರಿಸಿಲ್ಲ, ಸಾಂಗ್ಸ್ ಅಲ್ಲಿ ಇದಾವೆ.
ಹೌದು, ಸಾಂಗ್ಸ್ ಅಲ್ಲಿ ಇದೆ.
ಮೇಜರ್
ನಮ್ಮ ಅರಸೋರ್ ಅದು ಅಲ್ಲೇ ಇದೆ, ಪೋಸ್ಟಲ್ಲೇ ಇದೆ. ಆ ತುದಿಯಲ್ಲಿ ನಿಂತಿರ್ತಾರೆ ಗೊತ್ತಾ ಅವರಿಬ್ರು, ಸೋನು ಪುನೀತ್ ಅವರು ಮತ್ತೆ ಹೀರೋಯಿನ್ ಅವ್ರ ಕಾಂಬಿನೇಷನ್ ನಡೀತಿರುತ್ತೆ.
ಓಕೆ, ಹೌದು, ಲವ್ ಡಿಸ್ಕಷನ್ ಬರುತ್ತಲ್ಲ ಅವಾಗ.
ಸೊ ಅದು ಅಲ್ಲೇ ನಡೆದಿದ್ದು.
ಅಣ್ಣಂಗೆ ಲವ್ ಆಗಿದೆ ಅಂತ ಬರುತ್ತಲ್ಲ ಫುಲ್ ಮೇಲೆ ಅಲ್ಲಿ ಅದೇ ಜಾಗ.
ಅದು ಇಷ್ಟು ಅಲ್ಲೇ ಬರುತ್ತೆ.
ಓಕೆ
ಅದಕ್ಕೆ ನಾವು ಫಸ್ಟ್ ಎಂಟ್ರಿ ಆದಾಗ ನನಗೆ ಅದು ಆ ಸೀನ್ ಗ್ಯಾಪ್, ನಾವು ಮೆಟ್ಲು ಹಾಕೊಂಡು ಹೋಗಿದ ತಕ್ಷಣ ಎಲ್ಲೋ ನೋಡಿದ್ನಲ್ಲ ಅಂದಾಗ ಅವಾಗ ಪುನೀತ್ ಅವ್ರ ಗ್ಯಾಪ್ ಬಂದ್ರು.
okay, so over all cinema ಅಂತೂ ಚೆನ್ನಾಗಿ ಬಂದಿದೆ.
ಹೌದು ಮೇಡಮ್, ತುಂಬ ಖುಷಿ ಇದೆ.
ಸೊ ನಿಮ್ಗೆ ಎಷ್ಟು ಖುಷಿ ಇದೆ? ಹ್ಮ್
ಏಪ್ರಿಲ್ 18 ಸಿನಿಮಾ ರಿಲೀಸ್ ಆಗ್ತಿದೆ. ಸೊ ತುಂಬ ಖುಷಿ ಇದೆ. ನಾವು ಕುತೂಹಲ ನಮಗೂ ಜಾಸ್ತಿ ಇದೆ, ಅಂದರೆ ಜನ ಹೇಗೆ ಅದನ್ನು ತಗೋತಾರೆ.
ಹ್ಮ್ ಹ್ಮ್
ತುಂಬ ಕಲರ್ಫುಲ್ ಆಗಿ ಬಂದಿದೆ ಸಿನಿಮಾ. ತಗೊಳ್ಬೇಕು ಅವರು. ಇವಾಗ ನಾವು ನಮ್ಮ ಕಡೆಯಿಂದ ಏನಿದೆಯೋ ಅದನ್ನ ಮಾಡಿದ್ದೀವಿ. ಸೊ ಜನ ಬರ್ಬೇಕು ಥಿಯೇಟ್ರಿಗೆ, ರಿಸೀವ್ ಹೇಗೆ ಮಾಡ್ತಾರೆ ಅವ್ರು, ಅವಾಗ ಅವರು ಫೇಸಲ್ಲಿರೋ ಖುಷಿನ ನಾವು ನೋಡಬೇಕು ಅಂತ.
ಹೇಗೆ ರಿಸೀವ್ ಮಾಡ್ತಾರೆ ಅಂತ ನೋಡ್ಬೇಕು.
ಅವ್ರ ಅದೊಂದು ಫೀಲಿಂಗ್ಸೇ ಬೇರೆ.
ಓಕೆ, ಸೊ ಈ ಟೆಕ್ನಿಕಲ್ ವಿಚಾರ ಬಂದಾಗ ಸ್ವಲ್ಪ ತಿಳ್ಕೊಳ್ಳೋದು ತುಂಬಾ ಇರುತ್ತೆ. ನಿಮ್ಗೆ ಕ್ಯಾಮ್ರಾ ಅಂತ ಬಂದಾಗ ಯಾವ್ದಾರ ಕ್ಯಾಮ್ರಾಗಳನ್ನ ಬಳಸಿದ್ರಿ, ಅದೊಂಚೂರು ಹೇಳೋದಾದ್ರೆ ಸರ್.
ಅಲೆಕ್ಸಾ ಕ್ಯಾಮ್ರಾ ಉಪಯೋಗಿಸಿದ್ವಿ, ಅದಾದಮೇಲೆ ಸೋನಿ ಕ್ಯಾಮ್ರಾ ಬಳಸಿದ್ವಿ, ಕೆಲವು ಕಡೆ ಗೋಪುರ ಬಳಸಿದ್ವಿ.
ಓಕೆ.
ಆಮೇಲೆ ರ್ಯಾಪ್ಟರ್ ಕ್ಯಾಮ್ರಾ ಹೈ ಸ್ಪೀಡಿಗೋಸ್ಕರ ಅಂತಂದ್ಬಿಟ್ಟು ರ್ಯಾಪ್ಟರ್ ಕ್ಯಾಮ್ರಾ ಮತ್ತು ಜಿಮ್ಮಿ ಜಿಪ್ಪು ಈ ಥರ ಎಕ್ವಿಪ್ಮೆಂಟ್ಗಳೆಲ್ಲ ಬಳಸಿದ್ವಿ.
ಹ್ಮ್ ಹ್ಮ್
ತುಂಬ ಚೆನ್ನಾಗಿ ಬಂತು. ಬರೀ ಆಮೇಲೆ ಈ ಸಬ್ಜೆಕ್ಟ್ ವೈಸು ಸ್ವಲ್ಪ ಹೇಳಬೇಕು ಅಂತಂದರೆ ನಾನು ಬರೀ ಕಳ್ತನ ಮಾಡೋದು ಇದೇ ಸಿನಿಮಾ ಅಲ್ಲ ಆ್ಯಕ್ಚುಲಿ ಇದು.
ಹ್ಮ್ ಹ್ಮ್
ಅದ್ರಲ್ಲಿ ತುಂಬ ಮೇಜರ್ ಟ್ವಿಸ್ಟ್ ತೊಗೊಂಡು ಮತ್ತು ಕೊನೆಯಲ್ಲಿ ವಂಡರ್ಫುಲ್ ಸಬ್ಜೆಕ್ಟ್ ಇದೆ ಆ್ಯಕ್ಚುಲಿ.
ಹ್ಮ್ ಹ್ಮ್
ಏನಂತಂದರೆ ಇಲ್ಲಿ ವ್ಯಾಪಾರಸ್ಥರಿಗೆ ಏನು ತೊಂದರೆ ಆಗ್ತಿರುತ್ತೆ, ಅವ್ರ ಜೀವನನೇ ಹಾಳಾಗ್ತಿರುತ್ತೆ, ಅವ್ರು ಸಾಯ್ತಾ ಇರ್ತಾರೆ, ಆ ಥರ ಸಂದರ್ಭಗಳೆಲ್ಲ ಬರುತ್ತೆ. ಆ ಒಂದು ಮಾಫಿಯಾ, ಅದೇ ಒಂದು ದೊಡ್ಡ ಮಾಫಿಯಾನೇ ಇರುತ್ತೆ ಅದಕ್ಕೆ. ಆ ಮಾಫಿಯಾನ ಭೇದಿಸ್ತಕ್ಕಂಥದ್ದು ಹೀರೋಗೆ ಒಂದು ದೊಡ್ಡ ಜವಾಬ್ದಾರಿಯಾಗಿ ತೊಗೊಂಡು ಈ ಕಳ್ಳತನ ಮಾಡೋದು ಮತ್ತು ಅದನ್ನೆಲ್ಲ ಸಂಪೂರ್ಣ ಸ್ಟಾಪ್ ಮಾಡಿ ಹುಡುಗಾಟಕ್ಕೆ ಎಲ್ಲ ಬಿಟ್ಟು ಜವಾಬ್ದಾರಿಯಿಂದ ಇವ್ರನ್ನೆಲ್ಲರೂ ಪಾರು ಮಾಡ್ಬೇಕು ನಾವು.
ಓಕೆ.
ಅದರಿಂದ ಇವ್ರಿಗೆಲ್ರಿಗೂ ಒಳ್ಳೇದು ಮಾಡಬೇಕು.
ಹ್ಮ್
ಯಾಕೆಂದರೆ ಎಲ್ಲ ಧರ್ಮದ್ದು ಎಲ್ಲ ಜಾತಿ ಜನಗಳು ವ್ಯಾಪಾರ ಮಾಡ್ತಾರೆ, ಅವ್ರಿಗೆಲ್ರಿಗೂ ಒಳ್ಳೇದಾಗಬೇಕು ನನ್ನಿಂದ.
ಹ್ಮ್
ಇಲ್ಲಿವರೆಗೂ ನಾನು ಬರೀ ಕೆಟ್ಟದ್ದು ಸಣ್ಣ ಪುಟ್ಟ ಕಳ್ತನಗಳು ಈ ಥರ ಮಾಡ್ಕೊಂಡು ಲೈಫ್ ವೇಸ್ಟ್ ಮಾಡಿದ್ದೀನಿ, ಇದಕ್ಕೆ ಮುಂದೆ ಆದರೂ ಒಳ್ಳೇದು ಮಾಡಬೇಕು ಅಂತಂದ್ಬಿಟ್ಟು ಆವಾಗಿಂದ ಅವ್ರ ಆ್ಯಕ್ಷನ್ ಸೀಕ್ವೆನ್ಸಿಗೆ ಬಂದು ವಂಡರ್ಫುಲ್ ಫೈಟ್ಸು, ಸೈಕಲ್ ಚೇಸಿಂಗ್ ಮತ್ತು ಟ್ರಕ್ಸ್ ಮೇಲೆ night effect, light with night effect ಮತ್ತು ರೈನ್ ಎಫೆಕ್ಟು, ಟ್ರಕ್ಸ್ ಮೇಲೆ ಫೈಟು ಮತ್ತು ಗೋಲ್ಡನ್ ಫೈಟು, ಈ ಥರದ್ದೆಲ್ಲ ತುಂಬ ಆ್ಯಕ್ಷನ್ ವಂಡರ್ಫುಲ್ಲಾಗಿ ಮಾಡಿದ್ದಾರೆ ಹೀರೋ, ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹ್ಮ್ ಹ್ಮ್
ಆಮೇಲೆ ಸಾಂಗ್ಸ್ ಬಂದು ಕೇರಳದಲ್ಲಿ ಒಂದು ಸಾಂಗ್ ಮಾಡಿದ್ದೀವಿ, ಮತ್ತು ಇಲ್ಲಿ ನಂದಿ ಹಿಲ್ಸಲ್ಲಿ ಮಾಡಿದ್ದೀವಿ, ಮತ್ತು ಇಲ್ಲಿ ಸುತ್ತಮುತ್ತ ಮಾರ್ಕೆಟ್ ಸುತ್ತಮುತ್ತ ಅಲ್ಲೇ ಸಾಂಗ್ಸ್ ಮಾಡಿದ್ದೀವಿ. ಎಲ್ಲ ಟೋಟಲ್ ವಂಡರ್ಫುಲ್ ಸಿನಿಮಾ ಬಂದಿದೆ.
ಹ್ಮ್
ಎಲ್ಲ ಟೀಮ್ ವರ್ಕ್, ಎಲ್ಲ ಟೆಕ್ನಿಷಿಯನ್ ಇರ್ಬೋದು, ಆರ್ಟಿಸ್ಟ್ಗಳಿರ್ಬೋದು, ಎಲ್ಲರೂ ಸೇರಿ ತುಂಬ ಚೆನ್ನಾಗಿ ಸಿನಿಮಾ ಮಾಡಿದ್ದೀವಿ.
ಸೊ ಹಾಗಾಗಿ ನೀವು ಪ್ರೋತ್ಸಾಹ ಕೊಟ್ಟು ಈ ಸಿನಿಮಾನ ಗೆಲ್ಲಿಸ್ಕೊಡ್ಬೇಕು ಅಂತ ಅಂದ್ಬಿಟ್ಟು ಕೇಳ್ಕೊತೀನಿ.
So overall the cinema ready ಆದಾಗ ನಿಮಗೆ ಹೇಗೆ ಕಾಣಿಸ್ತು? ಶಾರ್ಟ್ಸ್ಗಳಿರ್ಬೋದು ಪ್ರತಿಯೊಂದೂ. ಎಸ್, ಬೆಸ್ಟ್ ಶಾರ್ಟ್ ಅಂದ್ರೆ ಯಾವುದು ನಿಮಗೆ ತುಂಬಾ ಖುಷಿ ಕೊಟ್ಟಿದ್ದು?
ಬೆಸ್ಟ್ ಶಾಟ್ಸ್ ಅಂತಂದರೆ ನಮಗೆ ಇದು ರೈನ್ ಎಫೆಕ್ಟಲ್ಲಿ ಟ್ರಕ್ಸ್ ಮೇಲೆ ಮಾಡೋದಿತ್ತು ಗೊತ್ತಾ, ಅದು ತುಂಬ ರಿಸ್ಕಿ ಇತ್ತು. ಆ ರಿಸ್ಕ್ ಇರೋದನ್ನು ತೆಗೆದಿದ್ವಲ್ಲ, ಅದಕ್ಕೆ ತುಂಬ ಖುಷಿ ಆಯ್ತು ನನಗೆ ಅದು.
ಓಕೆ.
ಮತ್ತು ಸೈಕಲ್ ಚೇಸ್ ಫೈಟ್ ಇದೆ, ಅದು ಅಷ್ಟೇ.
ಟ್ರೈಲರಲ್ಲಿ ಬರುತ್ತೆ ನೋಡಿ ಒಂದು
ಮತ್ತು ಗೋಲ್ಡನ್ ಫೈಟು ಅದೆಲ್ಲ ಚೆನ್ನಾಗಿ ಬಂತು. ಆಮೇಲೆ ನಂದಿ ಹಿಲ್ಸಲ್ಲಿ ಶೂಟ್ ಮಾಡಿದ್ದೀವಿ. ನಂದಿ ಹಿಲ್ಸಲ್ಲಿ ಶೂಟ್ ಮಾಡಿರೋದು ನಂದಿ ಹಿಲ್ಸ್ ಅಂತ ಗೊತ್ತಾಗಲ್ಲ, ಆ ಥರ ಬ್ಯೂಟಿಫುಲ್ಲಾಗಿ ಅಲ್ಲಿ ನೇಚರ್ ಏನಿದೆ ಅಲ್ಲಿ ಇಟ್ಕೊಂಡು ವಂಡರ್ಫುಲ್ ಮಾಡಿದ್ವಿ ಅಲ್ಲಿ ನಂದಿ.
ಓಕೆ. ಸೊ ನೀವೇನು ಹೇಳ್ತೀರಾ ಸರ್ ಫೈನಲ್ ಆಗಿ ಆಡಿಯನ್ಸ್ಗೆ?
ಆಡಿಯನ್ಸ್ಗೆ ಇಲ್ಲಿವರೆಗೂ ನಮ್ಮ ಕನ್ನಡ ಸಿನಿಮಾಗಳನ್ನ ನಮ್ಮ ಕನ್ನಡ ಜನತೆಯೇ ಗೆಲ್ಲಿಸ್ತಾ ಇರೋದು. ಸೊ ಹಾಗಾಗಿ ಈ ತುಂಬ ಎಲ್ರಿಗೂ ಅಂದರೆ ಮನರಂಜನೆ ಇದೆ ಸಿನಿಮಾದಲ್ಲಿ, ಲವ್ ಇದೆ, ಆ್ಯಕ್ಷನ್ ಇದೆ, ಸೆಂಟಿಮೆಂಟ್ ಇದೆ, ಎಮೋಷನ್ ಇದೆ, ಪ್ರತಿಯೊಂದು ಇದೆ, ಯಾವುದೇ ರೀತಿ ವಲ್ಗ್ಯಾರಿಟಿ ಇಲ್ಲ. ಸೊ ಹಾಗಾಗಿ ನೀವು ಎಲ್ಲ ಸಿನಿಮಾಗಳನ್ನು ಗೆಲ್ಲಿಸಿದಾಗೆ ಈ ಸಿನಿಮಾ ಕೂಡ ಗೆಲ್ಲಿಸಿ. ಯಾಕೆಂದರೆ ಹೊಸಬ್ರು ಎಲ್ಲ ತುಂಬ ಜನ ಹೊಸಬ್ರು ಇದ್ದಾರೆ, ಹಳಬ್ರು ಇದ್ದಾರೆ, ಎಲ್ರಿಗೂ ಒಳ್ಳೇದಾಗುತ್ತೆ. ಮತ್ತು ಹೊಸ ನಿರ್ಮಾಪಕರಿದ್ದಾರೆ, ಅವ್ರು ಗೆಲ್ತು ಅಂತಂದರೆ ಮತ್ತೆ ನಮ್ಮ ಕನ್ನಡ ಸಿನಿಮಾ, ಕನ್ನಡ ಚಿತ್ರರಂಗಕ್ಕೆ ಹೊಸ ಹೊಸ ಸಿನಿಮಾಗಳು ಬರ್ತಾ ಇರುತ್ತೆ.
ಸಿನಿಮಾ.
ದಯವಿಟ್ಟು ನೀವೆಲ್ಲ ಸೇರಿ ಆಶೀರ್ವಾದ ಮಾಡಿ ಫಿಲಮ್ ಗೆಲ್ಲಿಸ್ಕೊಡಿ.
ಎಸ್ ಶ್ರೀನಿಧಿ, ನೀವೇನು ಹೇಳ್ತೀರಿ ಫೈನಲಿ?
ಹಾಂ, 18ಕ್ಕೆ ರಿಲೀಸು. ಸಿನಿಮಾದಲ್ಲಿ ಕದಿಯೋ ಥರ ಥಿಯೇಟ್ರಲ್ಲಿ ನಿಮ್ಮ ಮನ್ಸು ಕದಿತೀವಿ ಅಂತ ನಂಬಿದ್ನಿ. ಎಲ್ಲ ಚೆನ್ನಾಗಾಗಲಿ ಅಂತ.
ಸರಿಯಾದ ಕದೀಮಾ ಹೇಳಿ, ನೀವೇನು ಹೇಳ್ತೀರಾ ಆಡಿಯನ್ಸ್ಗೆ?
ಸಲಾಮ್ ಅಲೈಕುಮ್. अप्रैल 18 को हमारा कदीमा सिनेमा रिलीज हो रहा है. पूरा का ಫ್ಯಾಮಿಲಿ ದೋಸ್ತಾ ಕೋ ಸಾಥ್ ಹಾಕಿ ಮೂವಿ देखना. ಸೊ ಇನ್ನೊಂದೇನು ಅಂದರೆ, ಇಲ್ಲಿ ನಾವು ತುಂಬಾ ಇಷ್ಟಪಟ್ಟು ಒಂದಷ್ಟು ಸೀನ್ಸ್ ಮಾಡಿದ್ದೀವಿ. ಅದು ನೀವು ಥಿಯೇಟ್ರಲ್ಲಿ ಬಂದು ನೋಡಿದಾಗ ಆ ಸೌಂಡ್ಸ್ ಇರುತ್ತಲ್ಲ, ನೀವು ಮನೇಲಿ ಕೂತ್ಕೊಂಡು ನೀವು ಸಿನಿಮಾ ನೋಡೋದಕ್ಕೆ ಫ್ಯಾಮಿಲಿ ಜೊತೆ ಕೂತ್ಕೊಂಡು ಒಂಥರ ಮಜಾ ಕೊಟ್ಟರೆ, ನೀವು ಥಿಯೇಟ್ರಲ್ಲಿ ಬಂದು ಕೂತ್ಕೊಂಡು ನೋಡಿದಾಗ ಆ ಸೌಂಡಿನ ಆಮೇಲೆ ಆ ಸ್ಕ್ರೀನಿಗಿರೋ ಒಂದು ವ್ಯಾಲ್ಯೂಗಳು ನಿಮಗೆ ಅದೆಲ್ಲೂ ಸಿಗಲ್ಲ. ನೀವು ಎಷ್ಟೇ ದೊಡ್ಡ ಸ್ಕ್ರೀನ್ ಹಾಕೊಂಡಾಗೂ ನೀವು ಥಿಯೇಟ್ರಿಗೆ ಬಂದಾಗ ಆ ಸೌಂಡಲ್ಲಿರೋ ಮಜಾ ಅದು ಯಾರು ಹಿಂಗೆ ಹಿಂಗೆ ಅಂತಲೂ ಹೇಳೋಕ್ಕಾಗಲ್ಲ. ಸೊ ದಯವಿಟ್ಟು ಆಲ್ಮೋಸ್ಟ್ ನಮಗೆ ಗೊತ್ತಿರೋಂಗೆ ಆಲ್ಮೋಸ್ಟ್ ಕರ್ನಾಟಕ ಸುತ್ತಮುತ್ತ ಎಲ್ಲ ಕಡೆನೂ ರಿಲೀಸ್ ಆಗ್ತಿದೆ. ಪ್ರತಿಯೊಬ್ಬರು ಫ್ಯಾಮಿಲಿ ಜೊತೆ ಹೋಗಿ, ಫ್ರೆಂಡ್ಸ್ ಜೊತೆ ಹೋಗಿ, ನಿಮ್ಮ ಲವರ್ಸ್ ಜೊತೆನೂ ಹೋಗಿ, ಆದಷ್ಟು ಏಪ್ರಿಲ್ 18 ಯಾರು ಮಿಸ್ ಮಾಡ್ದಿರ ಸಿನಿಮಾ ನೋಡಿ Kadeema.
Thank you, thank you so much, all the very best
Thank you.
Thank you.
ಎಲ್ಲರೂ ಕೂಡ.
Thank you.
S, ನೋಡಿರಲ್ಲ, ಕದೀಮಾ ಸಿನಿಮಾದ ಟೀಮ್ ನಮ್ಮ ಜೊತೆ ಇದ್ರು. ಸಿನಿಮಾದಲ್ಲಂತೂ ಪ್ರತಿಯೊಂದು ಇದೆ. ಸೊ ಸಿನಿಮಾನ ನೀವು ಥಿಯೇಟರ್ಗೆ ಹೋಗಿ ಎಕ್ಸ್ಪೀರಿಯನ್ಸ್ ಮಾಡಿದ್ರೇ ಅದ್ರ ಮಜಾ ಬೇರೆ ಅಂತ ಹೇಳ್ತಿದ್ದಾರೆ. ಸೊ ಇದು ನಮ್ಮ ಕನ್ನಡದ ಸಿನಿಮಾ, ಹಾಗಾಗಿ ನಾವು ಕನ್ನಡದವರಾಗಿ ಏಪ್ರಿಲ್ 18 ರಿಲೀಸ್ ಆಗ್ತಾ ಇರುವಂತಹ ಕದೀಮಾ ಸಿನಿಮಾನ ಥಿಯೇಟರ್ಗೆ ಹೋಗಿ ದುಡ್ಡು ಕೊಟ್ಟು ನೋಡೋ ಮುಖಾಂತರ ಇಡೀ ಇಂಡಸ್ಟ್ರಿನ ಉಳಿಸ್ಬೋದು, ಬೆಳೆಸ್ಬೋದು ಅಂತ ಹೇಳ್ತಾ thanks for watching.